ನಮ್ಮ ಸುರೇಶ್ ಬಾಬುರವರು ಎಲ್ಲರನ್ನ ಒಂದುಗೂಡಿಸುವಂತಹ ಪವಿತ್ರ ಕಾರ್ಯವನ್ನ ಇಲ್ಲಿ ನೆರವೇರಿಸಿರುವಂತಹದ್ದು ಚಿಕ್ಕನಾಯಕನಹಳ್ಳಿಯಲ್ಲಿ ನಡೀತಿರುವಂತಹ ಸರ್ವ ದಾರ್ಶನಿಕರ ಸಮಾವೇಶ ಅಂತ ಹೇಳಬೇಕಾಗಿದೆ. ಮಹಾತ್ಮರನ್ನ ನೆನೆಸಿಕೊಳ್ಳುವಂತಹದ್ದೇ ನಮ್ಮ ಜೀವನದ ಒಂದು ಸಾರ್ಥಕತೆಯಂತೆ ಭಾವಿಸಬೇಕಾಗಿರುವಂತಹದ್ದು. ಎಲ್ಲ ದಾರ್ಶನಿಕರನ್ನ ನೆನೆಸಿಕೊಳ್ಳುವಂತಹ ಒಂದು ಪವಿತ್ರ ಕಾರ್ಯ ಇಲ್ಲಿ ನೆರವೇರ್ತಾ ಇರುವಂತಹದ್ದು ನಮ್ಮೆಲ್ಲರ ಒಂದು ಭಾಗ್ಯ ಅಂತೇಳಿ ಭಾವಿಸಬೇಕಾಗಿದೆ. ಎಂದು ನಾವೆಲ್ಲರೂ ಕೂಡ ಒಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಎಲ್ಲೂ ಆಗದೇ ಇರುವಂತಹದ್ದು, ಎಲ್ಲೂ ನೋಡದೇ ಇರುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಈ ಚಿಕ್ಕನಾಯಕನಹಳ್ಳಿಯಲ್ಲಿ ನಡೀತಿರುವಂತಹ ಸರ್ವ ದಾರ್ಶನಿಕರ ಸಮಾವೇಶ ಅಂತ ಹೇಳಬೇಕಾಗಿದೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರಾಗಿರುವಂತಹವರು ನಮ್ಮ ಸುರೇಶ್ ಬಾಬುರವರು. ಅವ್ರಿಗೆ ಏನ್ ಚಿಂತನೆ ಬಂದಿದೆಯೋ ಗೊತ್ತಿಲ್ಲ, ಎಲ್ಲರನ್ನ ಒಗ್ಗೂಡಿಸಬೇಕು ಅನ್ನುವಂತಹ ಒಂದು ದೊಡ್ಡ ಹಿರಿಯಾಸೆಯನ್ನು ಇಟ್ಕೊಂಡು ಇವತ್ತು ವಿಶೇಷವಾಗಿ ಸಂವಿಧಾನವನ್ನು ಅಂಗೀಕರಿಸಿದಂತಹ ದಿವಸ ಇದು. ಅಂತಹ ಒಂದು ಪವಿತ್ರವಾದ ದಿವಸದಂದೇ ಎಲ್ಲ ಸರ್ವ ದಾರ್ಶನಿಕರನ್ನ ಕೂಡ ನೆನೆಸಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನ ಶ್ರೀ ಶಾಸಕರಾಗಿರುವಂತಹ ಸುರೇಶ್ ಬಾಬುರವರು ಮಾಡಿರುವಂತಹದ್ದು ಅತ್ಯಂತ ಶ್ಲಾಘನೀಯ. ಅವರಿಗೆ ಎಷ್ಟು ಅಭಿನಂದಿಸಿದ್ರು ಕೂಡ ಸಾಲದಾಗಿರುವಂತಹದ್ದು. ಯಾಕೆಂದ್ರೆ ಎಲ್ಲರನ್ನ ಕೂಡಿಸೋದೊಂದು ಕಷ್ಟ, ಒಂದೇ ವೇದಿಕೆಯಲ್ಲಿ ತರುವಂತಹದ್ದು ಮತ್ತೂ ಕಷ್ಟ. ಆದ್ರೆ ಅವೆಲ್ಲವನ್ನ ಅತ್ಯಂತ ಸುಲಭವಾಗಿ ಮಾಡುವಂತ ಕೆಲಸವನ್ನ ಸುರೇಶ್ ಬಾಬು ಅವರು ಮಾಡಿದ್ದಾರೆ. ಮಣಿಗಣ ಸೂತ್ರದಂತೆ ತ್ರಿನಯನ ನಿನಿಪ್ಪೆಯ ಎಣಿಸುವಡೆ ತನ್ನೆ ಭಿನ್ನ ಆತ್ಮನೊಬ್ಬನೇ ಎನ್ನುವಂತಹ ಶರಣರ ಒಂದು ಮಾತಿದೆ. ಎಣಿಸುವಡೆ ತನೆ ಭಿನ್ನ ಆತ್ಮನೊಬ್ಬನೇ, ಆದ್ರೆ ಇವರೆಲ್ಲ ಸೇರಿಸಿರುವಂತಹ ಒಂದು ಸೂತ್ರ ಇದೆಯಲ್ಲ, ಅದು ಮುಖ್ಯವಾಗಿರುವಂತಹದ್ದು. ಹಾಗೆ ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ಎಲ್ಲ ಪೂಜ್ಯರುಗಳನ್ನ, ಎಲ್ಲ ಧರ್ಮ ಗುರುಗಳನ್ನ, ಸಾಹಿತಿಗಳನ್ನ, ಹಿರಿಯರನ್ನ ಸೇರಿಸುವಂತಹ ಒಂದು ಸೂತ್ರ ಅಂದ್ರೆ ಸಿ.ಬಿ. ಸುರೇಶ್ ಬಾಬುರವರು ಅಂತ ಹೇಳಬೇಕಾಗಿರುವಂತಹದ್ದು. ಇವತ್ತಂತಹ ಒಂದು ಪವಿತ್ರ ಕಾರ್ಯವನ್ನ ಇಲ್ಲಿ ನೆರವೇರಿಸಿದ್ದಾರೆ. ಸರ್ವ ದಾರ್ಶನಿಕರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ನಾವು ಜಯಂತಿ ಆಚರಿಸುವಂತಹದ್ದು ಯಾರನ್ನ ನಾವು ಸ್ಮರಿಸ್ಕೊಳ್ತೀವೋ ಅವರೆಲ್ಲರ ಜಯಂತಿ ಆಗ್ತದೆ. ಹಾಗೆ ನಾವು ಹುಟ್ಟಿದವರ ಎಲ್ಲರನ್ನೂ ಕೂಡ ಜಯಂತಿಯಾಗಿ ಆಚರಣೆ ಮಾಡೋದಿಲ್ಲ. ಆದರೆ ಯಾರು ತಮ್ಮ ಇಡೀ ಬದುಕನ್ನ ಸಮಾಜಕ್ಕಾಗಿ, ಮಾನವೀಯತೆಗಾಗಿ ಅರ್ಪಣೆ ಮಾಡಿಕೊಂಡಿರ್ತಾರೆ, ವಿಶ್ವ ವಿಭೂತಿಗಳಾಗಿರ್ತಾರೆ, ಮಹಾನ್ ವ್ಯಕ್ತಿಗಳಾಗಿರ್ತಾರೆ, ಅಂತಹವರ ಒಂದು ಜನ್ಮದಿನವನ್ನ ಜಯಂತಿಯನ್ನಾಗಿ ಆಚರಿಸ್ತಾ ಇದ್ದೇವೆ. ಹಾಗೆ ನಮ್ಮ ದೇಶದಲ್ಲಿರುವ ಎಲ್ಲ ಧರ್ಮಗುರುಗಳು ಕೂಡ ಅಂತಹ ತ್ಯಾಗ ಸೇವೆಯನ್ನು ಮಾಡುವುದರ ಮುಖಾಂತರವಾಗಿ ಅವರೆಲ್ಲರೂ ಕೂಡ ಅಮರತ್ವವನ್ನು ಹೊಂದಿರುವಂತಹ ಅವರು ಅಂತ ಎಲ್ಲ ದಾರ್ಶನಿಕರನ್ನ ನೆನೆಸಿಕೊಳ್ಳುವಂತಹ ಒಂದು ಪವಿತ್ರ ಕಾರ್ಯ ಇಲ್ಲಿ ನೆರವೇರ್ತಾ ಇರುವಂತಹದ್ದು ನಮ್ಮೆಲ್ಲರ ಒಂದು ಭಾಗ್ಯ ಅಂತೇಳಿ ಭಾವಿಸಬೇಕಾಗಿದೆ. Lives of great men remind us we can make our life sublime ಅಂತ ಹೇಳ್ತಾರೆ. ಅಂದ್ರೆ ನಾವು ಮಹಾತ್ಮರನ್ನ ಯಾಕೆ ನೆನೆಸ್ಕೊಳ್ಬೇಕಪ್ಪ ಅಂದ್ರೆ, ನಮ್ಮ ಜೀವನವನ್ನ ನಾವು ಉದ್ಧಾರ ಮಾಡ್ಕೊಳ್ಳೋದಿಕ್ಕೆ, ನಮ್ಮ ಜೀವನವನ್ನ ಪವಿತ್ರಗೊಳಿಸ್ಕೊಳ್ಳೋದಿಕ್ಕೆ, ನಮ್ಮ ಅಂತರಂಗ ಮತ್ತು ಬಹಿರಂಗವನ್ನ ಪವಿತ್ರಗೊಳಿಸ್ಕೊಳ್ಳೋದಿಕ್ಕೆ ಮಹಾತ್ಮರ ಮಾರ್ಗದರ್ಶನ, ಮಹಾತ್ಮರ ಜೀವನ ಅನ್ನುವಂತಹದ್ದು ನಮಗೆ ಯಾವತ್ತೂ ಕೂಡ ಬೆಳಕಿನ ಹಾಗೆ ನಮ್ಮನ್ನ ಕೈ ಹಿಡಿದು ನಡೆಸುವಂತ ಕೆಲಸ ಮಾಡ್ತದೆ. ಮಹಾತ್ಮರನ್ನು ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ ಅನ್ನುವ ಒಂದು ಮಾತಿದೆ. ಮಹಾತ್ಮರನ್ನ ನೆನೆಸಿಕೊಳ್ಳುವಂತಹದ್ದೇ ನಮ್ಮ ಜೀವನದ ಒಂದು ಸಾರ್ಥಕತೆಯಂತೆ ಭಾವಿಸಬೇಕಾಗಿರುವಂತಹದ್ದು.
ಅಂತಹ ಮಹಾತ್ಮರೆಲ್ಲರೂ ಕೂಡ ಎಲ್ಲರನ್ನೂ ಕೂಡ ಪ್ರೀತಿಸುವಂತಹವರು ಮಹಾತ್ಮರಾಗ್ತಾರೆ. ಅವರೆಲ್ಲರನ್ನೂ ಕೂಡ, ಯಾಕೆಂದ್ರೆ ಬಸವಣ್ಣವರ ವಚನವನ್ನು ಆಡ್ತಾ ಇದ್ರು ಈಗಾಗಲೇ, ಇವನಾರವ ಇವನಾರವ ಇವನಾರವರೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸನ್ನಯ್ಯ ಅನ್ನುವಂಥ ಬದುಕುವಂತವರೆಲ್ಲರೋ ಅವರೆಲ್ಲರೂ ಕೂಡ ದಾರ್ಶನಿಕರೇ ಆಗಿರುವಂತಹವರು, ಮಹಾ ವ್ಯಕ್ತಿಗಳೇ ಆಗಿರುವಂತಹವರು ಆಗ್ತಾರೆ. ಧರ್ಮ ಯಾವುದಾದರೇನು, ಆದರೆ ಅವರು ಕೊಡುವಂತಹ ಅದರಲ್ಲಿ ನಡೆಯುವಂತಹ ಮಾರ್ಗ ಮತ್ತು ಸೇರುವಂತಹ ಗುರಿ ಒಂದೇ ಆಗಿರಬೇಕಾಗಿರುವಂತಹದ್ದು. ಇವತ್ತು ಧರ್ಮಗಳು ಹಲವಾರು ಇರಬಹುದು, ಆದರೆ ಅವರ ಗುರಿಗಳೆಲ್ಲವೂ ಏನಪ್ಪಾ ಅಂದ್ರೆ ಮನುಷ್ಯರಿಗೆ ಶಾಂತಿ, ನೆಮ್ಮದಿ, ಪ್ರೀತಿ, ಸಹೋದರ ಭಾವ ಇವೆಲ್ಲವನ್ನ ಹಂಚುವಂತ ಕೆಲಸವನ್ನ ಯಾವುದು ಮಾಡ್ತದೋ ಅದನ್ನು ಧರ್ಮ ಅಂತೇಳಿ ಕರ್ಕೊಂಡು ಬರಬೇಕಾಗಿರುವಂತಹದ್ದು. ಬಸವಣ್ಣವರು ಬಹಳ ಸರಳವಾಗಿ ಹೇಳ್ತಾರೆ, ದಯವಿಲ್ಲದ ಧರ್ಮವದೇ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲದಲ್ಲನೆಯ. ಯಾವುದು ಧರ್ಮ ಅಂತ ಕರೆಸ್ಕೊಳ್ಬೇಕು ಅಂತಂದ್ರೆ ಅದರ ತಳಹದಿಯಾಗಿರಬೇಕಾಗಿರುವಂತಹ ಮುಖ್ಯವಾದದ್ದು ಯಾವ್ದಪ್ಪ ಅಂದ್ರೆ ಕರುಣೆ, ಅನುಕಂಪ, ಪ್ರೀತಿ ಅನ್ನುವಂತಹದ್ದು. ಎಲ್ಲಿ ಕರುಣೆ, ಅನುಕಂಪ, ಪ್ರೀತಿ ಇದೆಯೋ ಅದೆಲ್ಲವೂ ಕೂಡ ಧರ್ಮ ಅಂತೇಳಿ ಕರೆಸ್ಕೊಳ್ಳೋದಕ್ಕೆ ಸಾಧ್ಯವಾಗುವಂತಹದ್ದು. ಏಕೆಂದ್ರೆ ಧರ್ಮ ಅಂದ್ರೆ ನಮ್ಮನ್ನೆಲ್ಲ ಒಗ್ಗೂಡಿಸುವಂತಹದ್ದು ಧರ್ಮ. ಇವತ್ತು ಜಾತಿ, ಮತ ಇವೆಲ್ಲವೂ ಕೂಡ ನಮ್ಮನ್ನ ವಿಭಾಗ ಮಾಡ್ತದೆ, ಎಲ್ಲರನ್ನ ಬೇರೆ ಬೇರೆ ಮಾಡುವಂತಹದ್ದು ಜಾತಿ ಮತಗಳೆಲ್ಲವೂ ಕೂಡ. ಆದರೆ ಧರ್ಮ ಅನ್ನುವಂತಹ ಒಂದು ಸೂತ್ರ ನಮ್ಮೆಲ್ಲರನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ತದೆ. ಒಬ್ಬ ಸಂತ ಇದ್ದ, ಆ ಸಂತ ಅವನಿಗೆ ಒಬ್ಬ ರಾಜ, ಆ ದೇಶದ ರಾಜ ಅವನಿಗೆ ಗೌರವಿಸಬೇಕು ಅಂತ ಚಿಂತನೆ ಮಾಡಿ ಅವನಿಗೆ ಆಹ್ವಾನ ಮಾಡಿ ಇಂಥ ವೇದಿಕೆಯನ್ನ ಮಾಡಿ ಅವನಿಗೆ ಗೌರವಿಸಬೇಕು ಅಂತ ಹೇಳಿ ಆ ಸಂತ ಏನಾಗಿದ್ದ ಹಿಂದೆ ಅಂದ್ರೆ ಒಬ್ಬ ದರ್ಜಿ ಆಗಿದ್ದ. ದರ್ಜಿ ಆಗಿದ್ದವನು ಸಾಧನೆ ಮಾಡಿ ಸಂತನಾಗಿದ್ದ. ಅವನು ಅತ್ಯಂತ ಪ್ರಖ್ಯಾತವಾದ ಸಂತನಾಗಿದ್ದಂತಹ ಅವನಿಗೆ ಆ ರಾಜ ಗೌರವಿಸಬೇಕು ಅಂತ ಹೇಳಿ ಅವನು ಚಿಂತನೆ ಮಾಡಿ ಒಂದು ಚಿನ್ನದ ಕತ್ತರಿಯನ್ನ ಅದಕ್ಕೆ ವಜ್ರದ ಹರಳುಗಳನ್ನ ಸೇರಿಸಿ ಒಂದು ಕತ್ತರಿಯನ್ನ ಅವರಿಗೆ ಕೊಡಬೇಕು, ಸನ್ಮಾನ ಮಾಡಬೇಕು ಅಂತ ಹೇಳಿ ತಂದಿಟ್ಟಿದ್ದ. ಆ ಸನ್ಮಾನಕ್ಕೆಲ್ಲ ಕೊಡೋಕೆ ಹೋದಾಗ ಆ ಸಂತವನು ಹೇಳ್ದ, ಸ್ವಾಮಿ ಈ ಕತ್ತರಿ ನನಗೆ ಬೇಡ ಅಂತ ಹೇಳ್ದ. ಅಲ್ಲಪ್ಪ, ಇದು ಚಿನ್ನದ ಕತ್ತರಿ, ವಜ್ರದ ಹರಳಿದೆ ಅಂತಂದಾಗ ಅದೆಷ್ಟೇ ಬೆಲೆ ಇರ್ಲಿ ಅದೇನೇ ಇರ್ಲಿ ಬೇಡ ಅಂತಂದ. ಯಾಕೆ ನೀವೇನಾದ್ರೂ ನನಗೆ ಗೌರವಿಸ್ಬೇಕು ಅಂತಂದ್ರೆ ಒಂದು ಸಣ್ಣ ಸೂಜಿ ಕೊಡಿ ಸಾಕು, ನನಗೆ ಬೇರೆ ಏನು ಬೇಡ ಅಂತಂದ. ಯಾಕೆ ಅಂತ ಕೇಳಿದಾಗ ಹೇಳ್ದ, ನೋಡಿ ಸ್ವಾಮಿ, ಕತ್ರಿ ಏನು ಮಾಡ್ತದೆ ಅಂದ್ರೆ ಎಲ್ಲ ಒಂದಾಗಿರೋದನ್ನ ಬೇರೆ ಬೇರೆ ಮಾಡ್ತದೆ, ಆದ್ರೆ ಈ ಸೂಜಿ ಇದೆಯಲ್ಲ ಅದು ಎಲ್ಲರನ್ನ ಒಟ್ಟುಗೂಡಿಸುವಂತ ಕೆಲಸ ಮಾಡ್ತದೆ ಅಂತ ಒಂದು ಸಣ್ಣ ಸೂಜಿ ಸಾಕು ನನಗೆ ಅಂತ ಹೇಳಿದ್ರು. ಇವತ್ತಂತ ಸಿಬಿ ನಮ್ಮ ಸುರೇಶ್ ಬಾಬುರವರು ಎಲ್ಲರನ್ನ ಒಂದುಗೂಡಿಸುವಂತಹ ಪವಿತ್ರ ಕಾರ್ಯವನ್ನ ಇಲ್ಲಿ ನೆರವೇರಿಸಿರುವಂತಹದ್ದು ಅತ್ಯಂತ ಶ್ಲಾಘನೀಯ ಅನ್ನುವಂತಹ ಮಾತನ್ನು ಹೇಳ್ತಾ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ಅನೇಕರು ಸಾಹಿತಿಗಳು ಮಾತನಾಡಬೇಕು, ಪೂಜ್ಯರು ಕೂಡ ಆಶೀರ್ವಚನ ನೀಡಬೇಕಾಗಿರುವಂತಹದ್ದು. ಆದರೆ ಇವತ್ತಿನ ಮಾತಿಗಿಂತಲೂ ಕೂಡ ಇಲ್ಲಿ ಬಂದಾಗ ನೋಡಿದಾಗ ಮಾತು ಮೌನವಾಗುವಂತಹ ಒಂದು ವಾತಾವರಣ ಅಂತ ಹೇಳಿದ್ರೆ, ಕಂಗಳ ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳ ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳ ತುಂಬಿದ ಬಳಿಕ ಪೂಜಿಸಲಿಲ್ಲ ಅಂತ ಹೇಳಿ ಇಷ್ಟೊಂದು ಜನರನ್ನ ಒಟ್ಟಿಗೆ ನೋಡುವಂತಹ, ಅವರ ಜೊತೆಯಲ್ಲಿ ಕೂರುವಂತಹ ಒಂದು ಅವಕಾಶ ಇದೆಯಲ್ಲ, ಅದು ನಮ್ಮ ಜೀವನದ ಸೌಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಇವತ್ತು ಅನೇಕ ದಾರ್ಶನಿಕರ ಭಾವಚಿತ್ರಗಳನ್ನ ಇವತ್ತು ಪ್ರದರ್ಶನವನ್ನು ಮಾಡಿರುವಂತಹ ಅವರು, ಅದಕ್ಕಿಂತ ಹೆಚ್ಚಾಗಿ ಇವತ್ತಿಬ್ಬರ ಮಹಾನ್ ವ್ಯಕ್ತಿಗಳ ಮೂರ್ತಿ ಪುತ್ಥಳಿಗಳನ್ನು ಅನಾವರಣಗೊಳಿಸಿದ್ದಾರೆ. ಒಂದು ಮಹಾತ್ಮ ಗಾಂಧೀಜಿಯವರದು, ಮತ್ತೊಂದು ಬಾಬಾ ಅಂಬೇಡ್ಕರ್ ಅವರು, ಸಂವಿಧಾನದ ಶಿಲ್ಪಿಯಾಗಿರುವಂತಹ ಅಂಬೇಡ್ಕರ್ ಅವರು. ಇದೀಗ ತಾನೇ ನಾವೆಲ್ಲ ಸಂವಿಧಾನದ ಪೀಠಿಕೆಯನ್ನ ನಾವೆಲ್ಲ ಓದಿದ್ವಿ. ನಾವೆಲ್ಲ ಭಾರತೀಯರಾಗಿ ಮೂರನ್ನ ಮಾತ್ರ ಎಲ್ಲರೂ ಗೌರವಿಸಬೇಕು. ಸಂವಿಧಾನ ಮೊದಲು ನಾವು ಕಾಪಾಡಬೇಕು, ಅದಕ್ಕೆ ಗೌರವ ಕೊಡಬೇಕು. ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಈ ಮೂರನ್ನ ಗೌರವಿಸುವಂತ ನಾವು ಯಾವುದೇ ಧರ್ಮದವರಾಗಿರ್ಲಿ, ಏನೇ ನಾವು ಇರಲಿ, ಆದ್ರೆ ಪ್ರತಿಯೊಬ್ಬರು ಕೂಡ ನಾವು ಭಾರತೀಯರಾಗಿ ಮಾಡಬೇಕಾಗಿರುವಂತಹದ್ದಂದ್ರೆ ಸಂವಿಧಾನಕ್ಕೆ ನಾವು ಗೌರವ ಒಪ್ಪಿಸಬೇಕು, ಅದರ ಆಶಯದಂತೆ ನಡೆಕೊಳ್ಳಬೇಕು. ಅದರ ಜೊತೆಗೆ ರಾಷ್ಟ್ರಗೀತೆಯನ್ನ, ರಾಷ್ಟ್ರ ಧ್ವಜವನ್ನ ಗೌರವಿಸುವಂತ ಕೆಲಸವನ್ನ ಪ್ರತಿಯೊಬ್ಬ ಭಾರತೀಯನು ಕೂಡ ಮಾಡಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಸಂವಿಧಾನದ ಪೀಠಿಕೆಯನ್ನ ಓದುವ ಮತ್ತು ಅಂತಹ ಅವರ ಪುತ್ಥಳಿಯನ್ನು ಅನಾವರಣಗೊಳಿಸುವಂತಹ, ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನು ಅನಾವರಣಗೊಳಿಸುವಂತಹ ಕೆಲಸವನ್ನು ಕೂಡ ಸುರೇಶ್ ಬಾಬುರವರು ಇಲ್ಲಿ ನೆರವೇರಿಸಿದ್ದಾರೆ. ಇವತ್ತು ವಿಶೇಷವಾಗಿ ಎಲ್ಲ ದಾರ್ಶನಿಕರನ್ನ ಒಳಗೊಂಡಂತೆ ಸಾಧಕರು, ದಾರ್ಶನಿಕರು ಅನ್ನುವಂತಹ ಬೃಹತ್ ಗ್ರಂಥವನ್ನು ಹೊರತಂದಿದ್ದಾರೆ. ಅವರೆಲ್ಲರ ಬಗ್ಗೆ ಏನು ಮಾಹಿತಿ ಬೇಕೋ ಅವೆಲ್ಲವನ್ನು ಒಳಗೊಂಡಂತೆ ಒಂದು ಉತ್ತಮ ಕೃತಿಯನ್ನು ಕೂಡ ಹೊರತರುವಂತ ಕೆಲಸವನ್ನು ಮಾಡಿರುವಂತಹದ್ದು ಅತ್ಯಂತ ಸ್ಮರಣೀಯವಾಗಿರುವಂತಹದ್ದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಸವಣ್ಣವರ ಒಂದು ಮಾತಿದೆ, ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ ಕೂಡಲ ಸಂಗಮ ದೇವನಲ್ಲಿ ಎನ್ನುವ ಹಾಗೆ ನಾವೆಲ್ಲ ಇವತ್ತು ಪ್ರೀತಿ ವಿಶ್ವಾಸದಿಂದ ಬದುಕಿದರೆ ಸಾಕು. ನಮ್ಮ ಜಾತಿಯೆಲ್ಲ ಮನೆಯಲ್ಲಿ ಇಟ್ಕೊಳ್ಳೋಣ, ಬೀದಿಯಲ್ಲಿ ಪ್ರೀತಿಯಲ್ಲಿ ಇಟ್ಕೊಳ್ಳೋಣ, ಧರ್ಮದ ಆಚರಣೆಗಳನ್ನ ನಾವು ಪಾಲನೆ ಮಾಡೋಣ, ಎಲ್ಲರ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ಅನ್ನುವಂತಹ ಸಂದೇಶವನ್ನ ಈ ಒಂದು ಸರ್ವ ದಾರ್ಶನಿಕರ ಸಮಾವೇಶದಲ್ಲಿ ಎಲ್ಲರಿಗೂ ತಲುಪ್ತಾ ಇದೆ ಅನ್ನುವಂತಹ ಮಾತನ್ನು ಹೇಳ್ತಾ, ಇವತ್ತು ಅನೇಕ ಪೂಜ್ಯರುಗಳು ಬಂದಿದ್ದಾರೆ, ಬಿಜಾಪುರದಿಂದ ನಮ್ಮ ಮೌಲ್ಯಗಳು ಬಂದಿದ್ದಾರೆ, ಕ್ರಿಶ್ಚಿಯನ್ ಧರ್ಮದವರು ಬಂದಿದ್ದಾರೆ, ಎಲ್ಲರೂ ಕೂಡ ಬಂದಿರೋ ಜೊತೆಗೆ ಹಂಪ ನಾಗರಾಜನವರು ಹಿರಿಯರು, ಹಿರಿಯ ಚೇತನ, ಬೇರೆ ಸಾಹಿತಿಗಳು ಎಲ್ಲರೂ ಬಂದಿದ್ದಾರೆ. ಅದರ ಜೊತೆಗೆ ಇವತ್ತು CB Suresh Babu ಅವರಿಗೆ ವಿಶೇಷ ಏನಪ್ಪಾ ಅಂದ್ರೆ ಅನೇಕ ರಾಜಕಾರಣಿಗಳನ್ನು ಆಹ್ವಾನ ಮಾಡಿದ್ದಾರೆ ಅಂತಹದ್ದು. ರಾಜಣ್ಣನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹದ್ದು ಈ ಒಂದು ಕಾರ್ಯಕ್ರಮದ ಶೋಭೆಯನ್ನು ಮತ್ತಷ್ಟು ಹೆಚ್ಚಿಸುವಂತ ಕೆಲಸ ಆಗಿದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದೊಂದು ಸ್ಮರಣೀಯವಾಗಿರುವ, ಐತಿಹಾಸಿಕವಾಗಿರುವ, ಎಲ್ಲರೂ ಕೂಡ ಸ್ಮರಣೆಯಲ್ಲಿ ಉಳಿಯುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಸುರೇಶ್ ಬಾಬುರವರು ಎಲ್ಲರ ಜನರ ಪ್ರೀತಿಯನ್ನು ಗಳಿಸಿಕೊಂಡಿದ್ದಾರೆ. ಈಗಾಗಲೇ ಅವರ ಬಗ್ಗೆ ನಾವೆಲ್ಲ ಇಲ್ಲಿ ಚಿತ್ರಣವನ್ನು ನೋಡಿದ್ವಿ. ಮನೆ ಬಾಗಿಲಿಗೆ ಅಧಿಕಾರ ಹೋಗಬೇಕು, ಮನೆ ಬಾಗಿಲಿಗೆ ಸೇವೆ ಹೋಗಬೇಕು ಅನ್ನುವಂತಹ ಆಶಯವನ್ನು ಇಟ್ಟುಕೊಂಡು ಏನು ಸಂವಿಧಾನ ಶಿಲ್ಪಿ ಇರ್ಬೋದು, ಶಾಹ ಮಹಾರಾಜ್ ಇರ್ಬೋದು, ನಮ್ಮ ಮೈಸೂರು ಮಹಾರಾಜ ಇರ್ಬೋದು, ಅಂಬೇಡ್ಕರ್ ಅವರ ಆಶಯಗಳನ್ನು ಇಟ್ಟುಕೊಂಡು ಆ ರೀತಿಯ ಜನಪ್ರತಿನಿಧಿಯಾಗಿ, ಒಬ್ಬ ಜನಪ್ರತಿನಿಧಿ ಅಂದ್ರೆ ಜನರ ಸೇವೆ ಮಾಡುವಂತಹ ಒಂದು ಜನರ ಪ್ರೀತಿಗೆ ಪಾತ್ರ ಆಗುವಂತ ಕೆಲಸವನ್ನ ಅವ್ರು ನಿರಂತರವಾಗಿ ಮಾಡಲಿ, ಅವರಿಗೆ ಒಳ್ಳೆ ಅವಕಾಶಗಳು ಮತ್ತೆ ಲಭ್ಯ ಆಗಲಿ, ಅವನ ಗುರುವಿನ ಎಲ್ಲರ ಪ್ರೀತಿಯ ಆಶೀರ್ವಾದ ಇರಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭವನ್ನು ಕೋರಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ.